ಅಲ್ಲಿರೋ ತೆಂಗಿನಕಾಯಿ ಕೊಟ್ಬಿಡಿ ತಾಯಿ. ಇಲ್ಲ ಪುನಿ, ಅದು ಇಟ್ಬಿಡು, ಅದು ಕೊಟ್ಬಿಡಿ.
ನೋಡಮ್ಮ, ಇದು ವಿಶೇಷವಾದ ಸುದರ್ಶನ ಚಕ್ರ ಅಂತ. ಏನೋ ಸ್ವಾಮಿಗಳು ಬರ್ತಾವ್ರು ಬೆಳಗ್ಗೆಯಿಂದ ರಂಗೋಲಿ ಹಾಕಿದ್ದು ಹಾಕಿದ್ದೆ, ಏನೋ ದಿಂಡಿಗಳು ಕಟ್ಕೊಂಡು ಏನೇನೋ ಮಾಡ್ತಾವ್ರು, ನಮ್ಗೇನು ಗೊತ್ತಾಗಿಲ್ವೇ.
ಕರ್ಪೂರ ಆಯ್ತಾ? ಎತ್ಕೊಬರ್ತೀನಿ. ತಾಯಿ ಇಲ್ಲಿ ಇಟ್ಬಿಡು.
ಇವ್ರಿಗಿಂತ ಚೆನ್ನಾಗಿ ಹಾಕ್ತೀನಿ ನಾನು ರಂಗೋಲಿ ಅನ್ಕೊಂತಾ ಇರ್ತೀವಿ ನೀವು. ಇದು ಹಂಗಲ್ಲ, ಇದು ಸುದರ್ಶನ ಚಕ್ರ ಅಂತ ನೋಡಿ. ಇದೆಲ್ಲ ಜ್ವಾಲೆಗಳು. ಇವಾಗ ನಮಗೆ ಸುದರ್ಶನ ಹೆಂಗಪ್ಪ ಉದ್ಭವ ಆಯಿತು ಅಂತ ಹೇಳಿದ್ರೆ, ಬ್ರಹ್ಮ ಏನ್ ಮಾಡ್ದ, ಭೂಲೋಕದಲ್ಲಿ ನಾನಾ ವಿಧವಾದ ಕಷ್ಟಗಳು ನರಳ್ತಾ ಇದ್ದಾರೆ ಜನ, ಏನು ಯಾವ್ದನ್ನೊಂದೊಂದು ಸಮಸ್ಯೆ, ಇದಕ್ಕೆ ಏನ್ ಮಾಡ್ಬೇಕೋ ಗೊತ್ತಿಲ್ಲ ಆಗಿರೋದ್ರಿಂದ ಅವಾಗ ಏನ್ ಮಾಡ್ದ ಬ್ರಹ್ಮ, ಏನ್ ಮಾಡ್ಬಿಟ್ಟ ಸೃಷ್ಟಿಕರ್ತ ತಪಸ್ ಮಾಡಕ್ ಹಿಡ್ದ. ತಪಸ್ ಮಾಡಿ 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 ಎಷ್ಟೋ ವರ್ಷಗಳಾಗೋಯ್ತು. ಆಮೇಲೆ ತಪಸ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಅಘೋರವಾದಂತಹ ದೈತ್ಯಾಕಾರವಂತಹ ಅದ್ಭುತವಾದಂತಹ ಒಂದು ಸುದರ್ಶನ ಸ್ವಾಮಿ ಸೃಷ್ಟಿ ಆಗ್ಬಿಟ್ಟು.
ಆಪೋಸಿಟ್ ಇಕ್ಬೇಕಾಗಿತ್ತು ಅವರು ಹೇಳೋದಕ್ಕೆ.
ಹೆಂಗಿದೆಯಪ್ಪ ಅಂದ್ರೆ ದುರ್ಗಾದೇವಿ ಕೈಗಳು ನೋಡಿದೀರಾ, ಅಷ್ಟಾಯುಧಗಳು ಇಟ್ಕೊಂಡಿದ್ದಾನೆ ಸುದರ್ಶನ, ಜ್ವಾಲೆಗಳು ಬಿಸಿ, ಆ ಏನು ಎಲ್ಲ ಸಹಸ್ರ ಸಾವಿರ ಕಿರಣಗಳು, ಸೂರ್ಯನ ತೇಜಸ್ಸು.
ಇರು ಇರು ಒಂದು ನಿಮಿಷ.
ಏನ್ ಮಾಡೋದು ಹಿಂಗಾಯ್ತು.
ಅಲ್ಲಿ ಇಕ್ಕಿದ್ರೆ ಕರೆಕ್ಟಾಗಿ ಕವರ್ ಆಗುತ್ತೆ.
ಆಮೇಲೆ ಒಂದು ಮಂತ್ರ ಕೇಳಿಸ್ತಾ ಇದೆ, ಯಾವ್ದಪ್ಪ ಮಂತ್ರ ಅಂದ್ರೆ ಅದೇ ಓಂ ನಮ ಚಕ್ರಾಯ ಮಹಾದೀಪ್ತ ರೂಪಾಯ
ಮಹಾಜ್ವಾಲಾಯ ಸರ್ವದುಷ್ಟಭಯಂಕರಾಯ ಗ್ರಾಸಯ ಗ್ರಾಸಯ ಭೂತಾನಿಂ ತ್ರಾಸಯ ತ್ರಾಸಯ
ಚಿಂದೆ ಚಂದ ಪರತಂತ್ರ ಭಕ್ಷಯ ಭಕ್ಷಯ ಪಿಶಾಚ ವಜ್ಜಾಡಯ ವಜ್ಜಾಡಯ
ಸರ್ವತೋ ಮಾಂ ರಕ್ಷ ರಕ್ಷ ಮಹಾಬಲಾಯ.
ಓಂ ಭಟ್ ಮಹಾಸುದರ್ಶನಾಯ ನಮಃ ಅಂತಕ್ಕಂಥ ಮಂತ್ರ ಕೇಳಿಸ್ತಾ ಇದೆ.
ಓಂ
ಆಮೇಲೆ ಆಯ್ತು ಅಂತ ಹೇಳಿದ್ದು ಏನ್ ಮಾಡಿದ್ರು, ಹಂಗೆ ಪ್ರದಕ್ಷಿಣೆ ಹಾಕೊಂಡು ಹಿಂದ್ಗ ಹಿಂದ್ಗಡೆ ಹೋದ್ರು ಸ್ವಾಮಿ ಹಿಂದ್ಗಡೆ. ಅಲ್ಲಿ ಯೋಗ ನರಸಿಂಹಸ್ವಾಮಿ ಕೂತಿದ್ದಾನೆ. ಒಂದೇ ನಾಣ್ಯಕ್ಕೆ ಎರಡು ಮುಖ ಹೇಗಿರುತ್ತೋ ಹಂಗೆ ಮುಂದೆಗಡೆ ಸುದರ್ಶನ, ಅಷ್ಟಾಯುಧಗಳಿಂದ ಸುದರ್ಶನ, ಹಿಂದ್ಗಡೆ ಯೋಗ ನರಸಿಂಹಸ್ವಾಮಿ. ಅವಾಗ ಇನ್ನೊಂದು ಮಂತ್ರ ಕೇಳಿಸ್ತೆ, ಯಾವ್ದಪ್ಪ ಅಂತಂದ್ರೆ ಓಂ ನಮೋ ನರಸಿಂಹಾಯ
ಹಿರಣ್ಯಕಶ್ಯಪ ವಕ್ಷಸ್ಥಳ ವಿತರಣಾಯ
ತ್ರಿಭುವನ ವ್ಯಾಪಕಾಯ
ಭೂತ ಪ್ರೇತ ಪಿಶಾಚೈ ಶಾಕಿನಿ ಡಾಕಿನಿ ಕಿಲೋನ್ಮೂಲನಾಯ
ಸಂಭೋದ್ಭವ ಸಮಸ್ತ ದೋಷಾನ್ ಅನಹನ ಜಲ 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 ಕಂಪ ಕಂಪ ಓಂ ಪಟ್ ಓಂ ಪಟ್ ಓಂ ಟಹ ಮಹಾರುದ್ರಭುಜ ಲಕ್ಷ್ಮೀ ನಾರಸಿಂಹಾಯ ನಮಃ ಅಂತಕ್ಕಂಥ ಮಂತ್ರ ಆಯ್ತು ಅಂತ ಹೇಳಿದ್ದೆ.
ಅನಹನ ಚರ ಚರ ಚಲ ಚಲ ಕಂಪ ಕಂಪ ಮದ ಮದ ನಮಃ.
ಸೃಷ್ಟಿ ಮಾಡಿದ್ರು. ಭೂಲೋಕದಲ್ಲಿ ಹೋದ್ರೆ ಏನು ಬಿಸಿಗೆ ಜ್ವಾಲೆಗಳಿಗೆ ಹಾಕಿರ್ತಕ್ಕಂಥ ಬೆಳೆ ಎಲ್ಲ ಸುಟ್ಟೋಯ್ತು, ನದಿಗಳೆಲ್ಲ ಬತ್ತು ಬತ್ತೋಯ್ತು, ಎಲ್ಲ ಆವಿ ಆಗೋಯ್ತು ಬಿಸಿ. ಆ ಭಗವಂತ ಏನಪ್ಪ ಬ ಸ್ವಾಮಿ ಬ್ರಹ್ಮ, ನಾವು ನಮಗೆ ಯಾರನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಸೃಷ್ಟಿಯನ್ನು ಮಾಡು ಅಂತ ಹೇಳಿದ್ರೆ, ಈ ಸುದರ್ಶನ ಸೃಷ್ಟಿ ಮಾಡಿದೀಯಾ, ನಮ್ಮ ಬೆಳೆಗಳೆಲ್ಲ ಸುಟ್ಟೋಯ್ತು, ನಮಗೆಲ್ಲ ಹಾನಿ ಹಾನಿ ಆಗ್ತಾ ಇದೆ ಅಂತ ಹೇಳಿದಾಗ ಆಮೇಲೆ ಯೋಚನೆ ಮಾಡ್ತಾರೆ, ಆತಂದೇನು ತೊಂದರೆ ಇಲ್ಲ, ನಾನು ಅಷ್ಟು ಪ್ರಭುವಾಲ ಪ್ರಬಲ ಪವರ್ಫುಲ್ ಆಗಿ ಸೃಷ್ಟಿ ಮಾಡಿಬಿಟ್ಟಿದ್ದೀನಿ, ಈಗ ನಾನು ಅದನ್ನೇನು ಮಾಡ್ಲಿಕ್ಕಾಗಲ್ಲ, ನನ್ನ ಕೈಯಲ್ಲಾಗಲ್ಲ, ಮಹಾವಿಷ್ಣು ಹತ್ರ ಹೋಗಿ ಅಂತೇಳಿ. ಮಹಾವಿಷ್ಣು ಹತ್ರ ಹೋದ್ರು, ಸ್ವಾಮಿ ಹಿಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಆ ಮಹಾವಿಷ್ಣು ಬಂದು ಏನು ಮಾಡಿದ್ರು, ಒಂದೊಂದು ಸ್ವಾಹಾಕಾರನ ತಗೊಂಡು ತಗೊಂಡ್ಬಿಟ್ರು. ಎಲ್ಲ ತಗೊಂಡ್ಬಿಟ್ಟು ನೂರ ಎಂಟು ಸ್ವಾಹಾಕಾರ ಮಾತ್ರ, ಜ್ವಾಲೆಗಳು ಮಾತ್ರ ಬಿಟ್ಟರು.
ಬಾ ಇಕ್ಕ ಫೇಸ್ ಎಲ್ಲ ಕಾಣಿಸ್ತದೆ ಕರೆಕ್ಟ್.
ಆಗ ಸುದರ್ಶನ ಬಲಗೈಯಲ್ಲಿ ಏನಿರಲಿಲ್ಲ, ಮಹಾವಿಷ್ಣು ಬಲಗೈಯಲ್ಲಿ ಖಾಲಿ ಏನಿರಲಿಲ್ಲ.
ಅಲ್ಲಿ
ಆಗ ಆ ಸುದರ್ಶನ ಚಕ್ರ, ಸ್ವಾಮಿ ನೀನು ನೀನೇ ನನ್ನ ಸಂರಕ್ಷಣೆ ಮಾಡಿದೀಯ, ಆಗಿರೋದ್ರೆ ನಿನ್ನ ಆದಿಂದಲ್ಲಿ ನಾನು ಇರ್ತೀನಿ, ನನಗೆ ಒಂದು ಅನುಗ್ರಹ ಕೊಡಿ ಅಂತ ಹೇಳ್ತಾರೆ.
ಕರೆಕ್ಟಾಗಿ ಸೆಟ್ ಆಗೋಗುತ್ತೆ.
ಹೇಳಿದಾಗ ಬಲಗೈಯಲ್ಲಿ ಇಟ್ಕೊಂಡ ನೋಡಿ, ಇವಾಗ ಸುದರ್ಶನ ಒಂದು ಸರಿ ಬಿಟ್ಬಿಟ್ರೆ ಆಮೇಲೆ ಅವ್ರು ಕರೆದ್ರೂ ಬರಲ್ಲ.
ಇವ್ರು ಕಾಣಿಸಿದ್ರೆ ಚೆನ್ನಾಗಿತ್ತು. ಕತೆ ಹೇಳ್ತಾ ಇದಾರಲ್ಲ.
ಇವಾಗ ಮಹಾವಿಷ್ಣು ಆದಿಂದಲ್ಲಿ ಇರ್ತಾನೆ ಮಹಾ ಸುದರ್ಶನ, ಅದು ಒಂದ್ಸರಿ ಚಕ್ರ ಬಿಟ್ಮೇಲೆ ಅದು ಸಂಹಾರ ಮಾಡ್ಕೊಂಡೇ ಬರೋದು ಹಿಂದಕ್ಕೆ. ಆಗಿರೋದು ನಮ್ಗೆ ಆರೋಗ್ಯ, ಮಕ್ಕಳಿಗೆಲ್ಲವೂ ಸಹ ಒಂದು ಆಯುಷ್ ಆರೋಗ್ಯ ಎಲ್ಲ ಸಿಗ್ಲಿ ಅಂತ ಹೇಳ್ತಾ ಏನ್ ಮಾಡಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಏ ಸುದರ್ಶನ ಚಕ್ರ, ಸುದರ್ಶನ ದೇವರ ಅನುಗ್ರಹ ಸಿಗ್ಲಿ ಅಂತ ಹೇಳ್ತಾ ನಾನು ಸುದರ್ಶನ ಅಷ್ಟಕ ಹೇಳ್ತಾ ಇರ್ತೀನಿ. ಇವ್ರು ಪೂಜೆ ಮಾಡಿಸ್ತಾ ಇರ್ತಾರೆ, ಅಕ್ಷತೆ ಎಲ್ಲ ನೀವೆಲ್ಲ ಹಾಕ್ಸ್ ಮಾಡಿ ನೈವೇದ್ಯ ಎಲ್ಲ ಮಾಡ್ಬಿಡಿ. ಲಾಸ್ಟ್ಗೆ ಸುದರ್ಶನ ಅಷ್ಟಕ ಹೇಳ್ತಾ ಇರ್ತೀನಿ. ಆಮೇಲೆ ನರಸಿಂಹಸ್ವಾಮಿ ಅಷ್ಟಕ ಹೇಳ್ಬಿಟ್ಟು ಆರತಿ ಮಹಾಮಂಗಳಾರತಿ ಮಾಡಿಸ್ಬಿಡಿ. ಓಂ ಸುದರ್ಶನ ವೇ ಜಯಂತಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವತಾಭ್ಯೋ ನಮೋ ನಮಃ. ನಮ ಚಕ್ರಾಜ್ಞ ತನ್ನೋ ಚಕ್ರ ಪ್ರಚೋದಯಾತ್. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಮೃತ್ಯೋರ್ಮೃತ್ಯುಂ ನಮಾಮ್ಯಹಂ.
ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ ನಮಾಮ್ಯಹಂ.
ಲೋಕಮಾತಾಭ್ಯೋ ಸುಂದರಾಂಗ ತನ್ನೋ ವೈ ಜಯಂತಿ ಪ್ರಚೋದಯಾತ್. ಮಹಾಲಕ್ಷ್ಮೀ ವಿಷ್ಣು ಪತ್ನಿ ದೇವಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಇಲ್ಲ ಹಾಕ್ಬಿಡಿ.
ಆವಾಹಯಾಮಿ ಧ್ಯಾನ್ ಧ್ಯಾನ್ ಪ್ರಚೋದಯಾತ್ ಆವಾಹಯಾಮಿ ಸ್ಥಾಪಯಾಮಿ.
ಸ್ಥಾಪಯಾಮಿ, ಪೂಜಯಾಮಿ.
ಓಂ ಶ್ರೀ ಆವಾಹಿತ ಸುದರ್ಶನ ದೇವತಾಭ್ಯೋ ನಮೋ ನಮಃ. ಅರ್ಘ್ಯಪಾದ್ಯಾಚಮನೀಯಾನ್ ಸಮರ್ಪಯಾಮಿ. ವಸ್ತ್ರಾರ್ಥಮಕ್ಕಿದಾಭರಣಾರ್ಥೆ ಅಲಂಕರಣಾರ್ಥೆ ಹರಿದ್ರಾ ಕುಂಕುಮ ಸಿಂಧೂರಾನ್ ಸಮರ್ಪಯಾಮಿ.
ಹಾಕಿ ಅಲ್ಲಿ ಹಾಕ್ಬಿಡಿ. ಸ್ವಲ್ಪ ಅರ್ಶಿನ ಕುಂಕುಮ ಹಾಕಿ ಅಲ್ಲಿ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ.
ಎರಡೆರಡು. ಶ್ರೀಮಾನ್ ವೆಂಕಟನಾಥಾರ್ಯ ಕವಿತಾರ್ಕಿಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಪ್ರತಿಭಟ ಶ್ರೀನಿಭೀಷಣ ವರಗುಣ ಸ್ತೋಮಭೂಷಣ ಜನಿಭಯಾಸ್ಥಾನ ಕಾರಣ ಜಗದವಸ್ಥಾನ ಕಾರಣ ನಿಖಿಲ ದುಷ್ಕರ್ಮ ಕರ್ಷಣ ನಿಗಮ ಸದ್ಧರ್ಮ ದರ್ಶನ.
ಶ್ರೀನಿಭೀಷಣ ಸ್ತೋಮಭೂಷಣ ಕರ್ಷಣ ಲೈಟ್ ಆಫ್ ಮಾಡಿ.
ಆಮೇಲೆ ಲಾಸ್ಟ್ ಜಯ ಜಯ ಶ್ರೀ ಸುದರ್ಶನ
ಆಫ್ ಮಾಡ್ಬೇಕಾ?
ಜಯ ಜಯ ಶ್ರೀ ಸುದರ್ಶನ
ಜಯ ಜಯ ಶ್ರೀ ಸುದರ್ಶನ ಶುಭ ಜಗದ್ರೂಪ ಮಂಡನ ಸುರಜನ ತ್ರಾಸ ಖಂಡನ ಶತಮುಖ ಬ್ರಹ್ಮ ವಂದಿತ ಶತಪಥ ಬ್ರಹ್ಮನಂದಿತ ಪ್ರತಿತ ವಿದ್ವತ್ಸ ಪಕ್ಷಿತ ಭುಜದ ಹಿರ್ಭುಜ್ಞ ಲಕ್ಷಿತ ಜಯ ಜಯ ಶ್ರೀ ಸುದರ್ಶನ ಜಯ ಜಯ ಶ್ರೀ ಸುದರ್ಶನ.
ನಂದಿತ. ಆ ಬಾಳೆಹಣ್ಣು ಕುತ್ಬಿಡಿ. ಆ ಬಾಳೆಹಣ್ಣು ಸ್ವಲ್ಪ ಮುರೀರಿ ನಿಮ್ಮದು. ಓಂ ಪ್ರೋಕ್ಷ ಸುದರ್ಶನ ಶ್ರೀ ಅಲ್ಲಿ
ಸ್ಫುಟತಟ ಜ್ವಾಲ ಪಿಂಜರ ಪೃಥುತರ ಜ್ವಾಲ ಪಂಜರ ಪರಿಗತ ಪ್ರಜ್ಞ ವಿಗ್ರಹ ಪರಿತತ ಪ್ರಜ್ಞ ವಿಗ್ರಹ ಗ್ರಹಣ ಗ್ರಾಮ ಮಂಡಿತ ಪರಿಜನ ತ್ರಾಣ ಪಂಡಿತ ಜಯ ಜಯ ಶ್ರೀ ಸುದರ್ಶನ ಜಯ ಜಯ ಶ್ರೀ ಸುದರ್ಶನ.
ನೀರಾಜನ ಜ್ಯೋತಿ.
ನಿಜಪದ ಶ್ವೇತ ಷಡ್ಗುಣ ನಿರುಪದಿ ಶ್ವೇತ ಷಡ್ಗುಣ ನಿಗಮ ನಿರ್ವ್ಯೂಢ ವೈಭವ ನಿಜಪರ ವ್ಯೂಹ ವೈಭವ ಹರಿಹರ ದೇಶಿತಾರಣ ಹರಪುರ ಪ್ಲೋಷಕಾರಣ ಜಯ ಜಯ ಶ್ರೀ ಸುದರ್ಶನ ಜಯ ಜಯ ಶ್ರೀ ಸುದರ್ಶನ ಧನುಜ ವಿಸ್ತಾರ ಕರ್ತನ ಧನುಷ ಮಿಶ್ರ ನಿವರ್ತನ
ಧನುಜ ವಿದ್ಯಾ ನಿವರ್ತನ
ಭಜ ವಿದ್ಯಾ ನಿವರ್ತನ ಅಮರ ದುಷ್ಟ ಪ್ರವಿಕ್ರಮ ಸಮರ ದುಷ್ಟ ಪ್ರವಿಕ್ರಮ ಜಯ ಜಯ ಶ್ರೀ ಸುದರ್ಶನ ಜಯ ಜಯ ಶ್ರೀ ಸುದರ್ಶನ ಪ್ರತಿಮುಖ ಲೀಡ ಬಂಧುರ ಪ್ರಥಮ ಏತಿ ದಂತುರ ವಿಕಟ ಮಾಯಾ ಬಹಿಷ್ಕೃತ ವಿವಿಧ ಮಾಲಾ ಪರಿಷ್ಕೃತ ಸ್ಥಿರ ಮಹಾಯಂತ್ರ ತಂತ್ರಿತ ದೃಢದಯ ಯಂತ್ರ ತಂತ್ರಿತ ಜಯ ಜಯ ಶ್ರೀ ಸುದರ್ಶನ ಜಯ ಜಯ ಶ್ರೀ ಸುದರ್ಶನ ಮಹಿತ ಸಂವತ್ಸದಕ್ಷರ ವೇದ ಸಂವತ್ಸದಕ್ಷರ ಶರಣಚಕ್ರ ಪ್ರತಿಷ್ಠಿತ ಸಕಲ ತತ್ವ ಪ್ರತಿಷ್ಠಿತ ವಿವಿಧ ಸಂಕಲ್ಪ ಕಲ್ಪಕ ವಿಬುಧ ಸಂಕಲ್ಪ ಕಲ್ಪಕ
ಜಯ ಜಯ ಶ್ರೀ ಸುದರ್ಶನ
ಜಯ ಜಯ ಶ್ರೀ ಸುದರ್ಶನ ಭುವನ ತೇಜಸ್ತ್ರಯೀಮಯ
ಭುವನ ತೇಜಸ್ತ್ರಯೀಮಯ
ನಿರವಧಿ ಸ್ವಾದು ಚಿನ್ಮಯ
ನಿಖಿಲ ಶಕ್ತಿ ಜಗನ್ಮಯ
ಅಮಿತ ವಿಶ್ವಕ್ರಿಯಾಮಯ
ಶಮಿತ ವಿಶ್ವಭಯಾಮಯ
ಜಯ ಜಯ ಶ್ರೀ ಸುದರ್ಶನ
ಜಯ ಜಯ ಶ್ರೀ ಸುದರ್ಶನ.
ದುರ್ಗಮಿದಂ ಪ್ರಬೋಧಸಾರಂ ಪಠತಾಂ ವೆಂಕಟನಾಯಕ ಪ್ರಣೀತಂ ಮನೋರಥ ಪ್ರತಾಪನ್ನ ಅಭಿನೇತ ರಥಾಂಗತುರ್ಯ ಗುಪ್ತಃ. ನರಸಿಂಹಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹೂವು ಅಕ್ಷತೆ ಕೈ ಕೊಡಪ್ಪ ಅವ್ರಿಗೆ. ನರಸಿಂಹಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಶ್ರೀರಾಮ ಕುಂಚಗ್ರಾವಾಸಿ ಕುಂಕುಮಾಂಗಿಕೋರಸಂ ಪಾವನಾಗ್ರಸಾರಸಂ ಸದಾ ದಯಾ ಸುಧಾರಸಂ ಕುಂದ ಶುಭ್ರಶಾರದಾರವಿಂದ ಚಂದ್ರ ಸುಂದರಂ ಸಿಂಹಶೈಲ ಮಂದಿರಂ ನರಸಿಂಹದೇವಮಾಶ್ರಯೇ ಸಿಂಹಶೈಲ ಮಂದಿರಂ ನರಸಿಂಹದೇವಮಾಶ್ರಯೇ. ಪಾಪಪಾಶಮೋಚನಂ ವಿರೋಚನೆಂದುಲೋಚನಂ ಪಾಲಲೋಚನಾದಿದೇವ ಸನ್ನತಂ ಮಹೋನ್ನತಂ ಶೇಷತಲ್ಪಶಾಯಿನಂ ಮನೋರಥ ಪ್ರದಾಯಿನಂ ಸಿಂಹಶೈಲ ಮಂದಿರಂ ನರಸಿಂಹದೇವಮಾಶ್ರಯೇ. ಸಂಚಲಸ್ಸಾಟಮಿಂ ಮನೋ ನ ಮೇಘಮಂಡಲಂ ಭೈರವಾಟವಾಟಾಸಭೇದಿತಾಳಿದೋದರಂ ದೀನಲೋಕಸಾಗರಂ ಧರಾಭರಂ ಜಟಾಧರಂ ಸಿಂಹಶೈಲಮಂದಿರಂ ನರಸಿಂಹದೇವಮಾಶ್ರಯೇ ಸಿಂಹಶೈಲಮಂದಿರಂ ನರಸಿಂಹದೇವಮಾಶ್ರಯೇ. ಶಾಕಿನಿ ಪಿಶಾಚಿನಿ ಘೋರಡಾಕಿನಿ ಬ್ರಹ್ಮ ರಾಕ್ಷಸಂ ಯಥಾಶಯಂಕರಂ ಶಿವಂಕರಂ ದೇವತಾ ಸರುಗ್ರಹಂ ದಿವಾಕರಂ ಸುಧಾಕರಂ ಸಿಂಹಶೈಲಮಂದಿರಂ ನರಸಿಂಹದೇವಮಾಶ್ರಯೇ ಸಿಂಹಶೈಲಮಂದಿರಂ ನರಸಿಂಹದೇವಮಾಶ್ರಯೇ.
ಭಯಂಕರಂ
ಮತ್ಸ್ಯಕೂರ್ಮ ಕ್ರೋಡ ನಾರಸಿಂಹ ವಾಮನಾಕೃತಿಂ ಭಾರ್ಗವಂ ರಘುದ್ವಹಂ ಪ್ರಲಭ್ಯ ಕರ್ಪುರಾಪಹಂ ಬುದ್ಧ ಕಲ್ಕಿ ವಿಗ್ರಹಂ ಜಗದ್ವಿರೋಧಿ ನಿಗ್ರಹಂ ಸಿಂಹಶೈಲಮಂದಿರಂ ನೃಸಿಂಹದೇವಮಾಶ್ರಯೇ. ಸಿಂಹಶೈಲಮಂದಿರಂ ನೃಸಿಂಹದೇವಮಾಶ್ರಯೇ. ಧಾರಿಣಿ ವಧೂಮಿಣಿ ಗೃಹೀತ ಪಾದಪಲ್ಲವಂ ನಂದಗೋಷ್ಠವಲ್ಲವೀ ಸತಿ ಮನೋಜ್ಞವಲ್ಲಭಂ ಮಾಯಿನಾಂ ವಿಶಾರದಂ ಭವಾಂಬುದಾಧಿಪಾರಕಂ ಸಿಂಹಶೈಲಮಂದಿರಂ ನೃಸಿಂಹದೇವಮಾಶ್ರಯೇ. ಸಿಂಹಶೈಲಮಂದಿರಂ ನೃಸಿಂಹದೇವಮಾಶ್ರಯೇ. ಮೋಹತಾಪಹಾರಿಣಂ ಗದಾಕತಾಂಗಧಾರಿಣಂ ಶ್ರೀಮನೋವಿಹಾರಿಣಂ ನಿದೋಕ್ಷ ನಿವಾರಣಂ ದಾನವೇಂದ್ರವೈರಿಣಂ ತಪೋದ್ವೇಷ್ಟಕಾರಿಣಂ ಸಿಂಹಶೈಲಮಂದಿರಂ ನೃಸಿಂಹದೇವಮಾಶ್ರಯೇ. ಸಿಂಹಶೈಲಮಂದಿರಂ ನೃಸಿಂಹದೇವಮಾಶ್ರಯೇ. ರಾಮಸತ್ಕವಿಪ್ರಣೀತಮೇತದಷ್ಟಕಾಶಿವಂ ದೈವಸಾರಸಂಗ್ರಹಂ ಮಹೋಗ್ರಪಾತಕಾಂತಕಂ ಜಲ್ಪಿತಾಂ ನಿರಂತರಂ ಸಮಸ್ತಕಾಮಪೂರಕಂ ಸಿಂಹಶೈಲಮಂದಿರಂ ನೃಸಿಂಹದೇವಮಾಶ್ರಯೇ.
ಲೈಟ್ ಆಫ್ ಮಾಡಮ್ಮ.
ಸಿಂಹಶೈಲಮಂದಿರಂ ನೃಸಿಂಹದೇವಮಾಶ್ರಯೇ.
ದೀಪ ಹಂಗೆ ಹಚ್ಚಬೇಕು.
ಹಚ್ಬೇಕಾ ಸ್ವಾಮಿ?
ಹ್ಞೂ, ಅದು ಅಲ್ಲ ಅಲ್ಲ
ಇದು
ಅಲ್ಲ ಅಲ್ಲ ಅದ ಅಲ್ಲ ಹಾಕ್ಬಿಡಿ,
ಹಚ್ಚಿದ್ರಣ ಆಗುತ್ತಾ? ಬನ್ನಿ
ಹಾಕ್ತೀನಿ.
ಬೇಡ ಬೇಡ ಬಿಡಿ, ಅಲ್ಲ ನೀವೇ ಏನಕ್ಕೆ ನೀನೇ
ಕೊಡಿ ಕೊಡಿ
ಹಚ್ತಾರೆ ಬಿಡು, ಸ್ವಲ್ಪ ಆ ಕಡೆ ಹೋಗಿ. ನಿಧಾನ, ಮೊಬೈಲ್ ಇದೆ.
ಕೊಡಿ ಕೊಡಿ ಕೊಡಿ, ಅದೇ ಕೊಡಿ.
ಹುಷಾರಪ್ಪ, ಹುಷಾರು, ನಿಧಾನ. ಇನ್ನೊಂದು ಕರ್ಪೂರ ಇಲ್ಲ, ಇನ್ನೊಂದು ಕರ್ಪೂರ ಇಲ್ಲ, ನೆಂದೋಗೈತೆ. ಬೇರೆದು ಹಚ್ಚಿ, ಬೇರೆದು ಹಚ್ಚಿ, ಬೇರೆ ಕರ್ಪೂರ ಹಚ್ಚಿ ಅಣ್ಣ. ಅಮ್ಮ ನೀನು ಹೋಗಮ್ಮ ಆ ಕಡೆ, ಆ ಕಡೆ ಹೋಗ್ಬಿಡು. ನಮ್ಮ ಮನೇಲಿ ಚೆನ್ನಾಗಿ ಬಂದಿದೆ ಚಕ್ರ. ಹಾಂ, ಕಾಂಬಿನೇಷನ್ ಎಲ್ಲ ಏನಮ್ಮ? ಹ್ಞೂ, ಸುದರ್ಶನ ಎಲ್ಲ ಹಾಕೋದಪ್ಪ ಅಂತ ಗಾಬರಿ ಆಗ್ಬಿಡ್ತು. ತಿರ್ಗಾ ರೂಮಲ್ಲಿ ನೋಡಿದೆ ಇಷ್ಟು ಜಾಗ ಇತ್ತು, ಅಬ್ಬಾ ಬದುಕೊಂಡು ಹೆಂಗೋ ಅಂತೇಳಿ. ಹ್ಞೂ, ಆರತಿ ಮಾಡಿ ನಿಂತ್ಕೊಳ್ಳಿ, ಹಚ್ಕೊಂಡು ಆರತಿ. ಓಂ ನಮಃ ಚಕ್ರಾಯ ಮಹಾಜ್ವಾಲಾಯ ಮಹಾಚಂಡಿರಾಯ ಚಂಡಿಚಂಡಿವರ ಸರ್ವಾಂಗ್ರಾಸಯ ಗ್ರಾಸಯ ಪಕ್ಷಯ ಭೂತಾನಿ ತ್ರಾಸಯ ತ್ರಾಸಯ ವಿಶಾಚೋ ಉಚ್ಚಾಟಯ ಉಚ್ಚಾಟಯ ಸರ್ವತೋ ಮಾಂ ರಕ್ಷ ರಕ್ಷ ಮಹಾಬಲಾಯ.
ಮಹಾದೈತ್ಯರೂಪಾಯ ಸರ್ವದುಷ್ಟಭಯಂಕರಾಯ ಚಿಂದಿ ಚಿಂದಿ ಸರ್ವಾಂ ಗ್ರಾಸಯ ಗ್ರಾಸಯ ಭಕ್ಷ್ಯ ಭಕ್ಷ್ಯ ಭೂತಾನಿ ತ್ರಾಸಯ ತ್ರಾಸಯ ತಥೋ ಉಚ್ಚಾಟಯ ಉಚ್ಚಾಟಯ ಸರ್ವತೋ ಮಾಂ ರಕ್ಷ ರಕ್ಷ ಮಹಾಬಲಾಯ. ಓಂ ಫಟ್ ಮಹಾಸುದರ್ಶನಾಯ ನಮಃ.
ಓಂ ಫಟ್ ಮಹಾಸುದರ್ಶನಾಯ ನಮಃ. ಶ್ರೀಮದ ಕಳಂಕ ಪರಿಪೂರ್ಣ ಶಶಕೋಟೆ ಶ್ರೀಧರ ಮನೋಹರ ಜಟಾಪಟಲಕಾಂತ ಪಾಲಯ ಕೃಪಾಲಯ ಭವಾಲಯ ನಿಮಗ್ನಂ ದೈತ್ಯವರಕಾಲ ನರಸಿಂಹ ನರಸಿಂಹ. ಮಂಗಳ ಕರ್ಪೂರ ನೀರಾಜನಂ ಸಂದರ್ಶಯಾಮಿ. ರಕ್ಷ ರಕ್ಷಾಂಧಾರಯಾಂ ನಮಸ್ಕರೋಮಿ. ಹೂವು ಅಕ್ಷತೆ ತಗೊಂಡು ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ತಾವಳು.
ನಮಸ್ಕರೋಮಿ.
ಪ್ರದಕ್ಷಿಣೆ ಯಾನಿ ಕಾಂಚಿ ಪಾಪ ಜನ್ಮಾಂತ ಕೃತಾಂತ ತಾಂತಾನ ವಿನಶ್ಯಂತಿ.
ವೀಕ್ಷಂತೆ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜನಾರ್ದನಃ.
ಅಕ್ಷತೆ ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮ ಪಾಪ ಸಂಭವ ತ್ರಾಯಿ ಮಾಂ ಕೃಪಯಾ. ಊದ್ಕಡ್ಡೆ ಚುಚ್ಬಿಡಿ ಕ್ಲೀನಾಗಿ. ಆ ಊದ್ಕಡ್ಡೆ ಐತಲ್ಲ ಚುಚ್ಬಿಡು, ಅಲ್ಲಿ ಚುಚ್ಚು. ನಮಸ್ಕಾರ ಮಾಡ್ಕೊ. ಅನ್ಯಥಾ ಶರಣಂ ನಾಸ್ತಿ. ನೀನು ಅಲ್ಲಿ ನಮಸ್ಕಾರ ಮಾಡಮ್ಮ, ಮೊಣಕಾಲು ನಮಸ್ಕಾರ ಮಾಡ್ಕೊಳ್ಳಿ. ಅಲ್ಲಿ ಅಲ್ಲಿ ಚಿಕ್ಕದಾಗಿ ನಮಸ್ಕಾರ ಮಾಡ್ಕೊ. ತಗೊಂಬ ಇದೆಲ್ಲ ಆಚೆ ತಗೊಂಬ, ಫೋಟೋ ತಗೊಳ್ಳಿ ಬೇಕಾದ್ರೆ ತಗೊಂಡ್ರಾ?